NASA ಸ್ಪರ್ಧೆಯಲ್ಲಿ ವಿಶ್ವ ಪ್ರಥಮ ಸ್ಥಾನ ಪಡೆದ ಕಲಬುರಗಿಯ ಎಸ್ಆರ್ಎನ್ ಮೆಹ್ತಾ ಸಿಬಿಎಸ್ಇ ಶಾಲೆ 4900 ವಿದ್ಯಾರ್ಥಿಗಳ ಮಧ್ಯೆ ಜಯಭೇರಿ. ಅಮೆರಿಕದ ನಾಸಾ ಏಮ್ಸ್ ಎನ್ಎಸ್ಎಸ್ ಆಯೋಜಿಸಿದ ಐಎಸ್ಡಿಸಿ 2025 ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ವಿಜ್ಞಾನ ಸ್ಪರ್ಧೆಯಲ್ಲಿ ಜಾಗತಿಕ ಮಟ್ಟದಲ್ಲಿ ಪ್ರಥಮ ಸ್ಥಾನ ಗಳಿಸುವ ಮೂಲಕ ಕರ್ನಾಟಕ ಹಾಗೂ ಭಾರತದ ಹೆಮ್ಮೆ ಹೆಚ್ಚಿಸಿದ್ದಾರೆ. ಈ ಸ್ಪರ್ಧೆಯಲ್ಲಿ ವಿಶ್ವದ 25 ದೇಶಗಳ 4900ಕ್ಕೂ ಹೆಚ್ಚು ಪ್ರತಿಭಾವಂತ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ಈ ಸ್ಪರ್ಧೆಯ 8ನೇ ತರಗತಿಯ ವಿಭಾಗದಲ್ಲಿ ಐರಾ ಎಂಬ ವಿಜ್ಞಾನ ಯೋಜನೆಯೊಂದಿಗೆ ಎಸ್ಆರ್ಎನ್ ಮೆಹ್ತಾ ಸಿಬಿಎಸ್ಇ ಶಾಲೆಯ 11 ವಿದ್ಯಾರ್ಥಿಗಳ ತಂಡ ಪ್ರಥಮ ಸ್ಥಾನಕ್ಕೆ ಪಾತ್ರವಾಯಿತು.
So SRN Mehta CBSE school. So this year we have took an initiative for the students for the global exposure. The students who are studying from 6th standard to 12th standard, they'll get an opportunity to design a space colony. Actually, this idea was started 38 years before. NASA Space Center, NASA NSS, National Space Society have organized a contest that this contest is to create the future, where we have to live in a safe manner. Usually now global warming is increasing. Children are, even people are not able to stay here on earth. So the idea is, on earth we will get oxygen, water, food, education, medical help, everything. In the same way, the students has to create an idea that space design contest. So on space, children have designed a project called IRA. So in this project, 10,000 members can stay with happily food, education, water, and all the things which is there on earth, they can get on space also.
Aira ಎಂಬ ಶೀರ್ಷಿಕೆಯಡಿ ರೂಪುಗೊಂಡ ಈ ಬಾಹ್ಯಾಕಾಶ ವಸತಿ ಯೋಜನೆ ಭವಿಷ್ಯದ ವಿಜ್ಞಾನ ಪರಿಕಲ್ಪನೆ, ತಂತ್ರಜ್ಞಾನ ಮತ್ತು ನಾವೀನ್ಯತೆಯ ಪ್ರಾತಿನಿಧ್ಯವಿತ್ತು. ಈ ತಂಡದಲ್ಲಿ ಆರನ, ಆದರ್ಶ್, ದೀಪಿಕಾ, ಖುಷಿ, ಪೂರ್ವಜ, ಪ್ರಣತಿ, ಸಾನಿಕಾ, ಶಾಂಭವಿ, ಶರಣ್, ಶ್ರೇಯಾ, ಜಾಯುಷಾ, ಫಲಕ್ ಮತ್ತು ನಿಹಾರ್ ಎಂಬ 11 ವಿದ್ಯಾರ್ಥಿಗಳು ಪ್ರಾಂಶುಪಾಲ ರಾಜಶೇಖರ್ ರೆಡ್ಡಿಯವರ ಮಾರ್ಗದರ್ಶನದಲ್ಲಿ ಈ ಸಾಧನೆ ಮಾಡಿದ್ದಾರೆ. ಜೂನ್ 19ರಿಂದ 22ರವರೆಗೆ ಅಮೆರಿಕಾದ ಫೋರ್ನಲ್ಲಿ ನಡೆದ ಐಎಸ್ಡಿಸಿ 2025ರ ಸಮ್ಮೇಳನದಲ್ಲಿ ಈ ತಂಡ ಭಾಗವಹಿಸಿತು. ಜೂನ್ 21ರಂದು ನಡೆದ ಪೋಸ್ಟರ್ ಹಾಗೂ ಮೌಖಿಕ ಪ್ರಸ್ತುತೀಕರಣದಲ್ಲಿ ಈ ವಿಜ್ಞಾನ ಯೋಜನೆಯನ್ನು 2500ಕ್ಕೂ ಹೆಚ್ಚು ಬಾಹ್ಯಾಕಾಶ ವಿಜ್ಞಾನಿಗಳು, ಇಂಜಿನಿಯರ್ಗಳು ಮತ್ತು ವಿಜ್ಞಾನ ಕ್ಷೇತ್ರದ ಗಣ್ಯರು ಎದುರು ಪ್ರಸ್ತುತಪಡಿಸಲಾಯಿತು. ಅವರ ಸಂಶೋಧನಾ ಚಿಂತನೆಗೆ ಅತಿಥಿಗಳಿಂದ ವಿಶಿಷ್ಟ ಮೆಚ್ಚುಗೆ ಲಭಿಸಿತು.
ನಾವು ಒಂದು ಪ್ರಾಜೆಕ್ಟ್ ಅಂತ ಮಾಡಿದ್ವಿ, ಅದ್ರ ಹೆಸರು ಈರಾ. ಈ ಪ್ರಾಜೆಕ್ಟ್ ಏನಿತ್ತಪ್ಪ ಅಂತ ಅಂದರೆ, ಒಂದು ಸ್ಪೇಸ್ ಸೆಟಲ್ಮೆಂಟ್ ಮಾಡೋದಿತ್ತು, ಸ್ಪೇಸ್ ಕಾಲನಿ. ಇದು ಯಾವ್ದು ಮಾರ್ಸ್ ಮೇಲೆ ಮಾಡೋದಿರಲಿಲ್ಲ, ಮೂನ್ ಮೇಲೇನು ಮಾಡೋದಿರಲಿಲ್ಲ, ಫ್ಲೋಟಿಂಗ್ ಕಾಲನಿ ಅಂತ ಇತ್ತು. ಸೊ ಅದನ್ನು ನಾವು ಲೋವರ್ ಮಾರ್ಸ್ ಆರ್ಬಿಟ್, ಮಾರ್ಸಿಂದ ಹಲವಾರು ಆರ್ಬಿಟ್ಸ್ ಇರುತ್ತೆ, ಅದರಲ್ಲಿ ನಾವು ಲೋವರ್ ಮಾರ್ಸ್ ಆರ್ಬಿಟ್ ಅಂತ ಒಂದು ಚೂಸ್ ಮಾಡಿ ಅಲ್ಲಿ ನಾವು ಸ್ಪೇಸ್ ಕಾಲನಿ ಮಾಡೋಕ್ಕೆ ಡಿಸೈಡ್ ಮಾಡಿದ್ವಿ. ಈ ಸ್ಪೇಸ್ ಕಾಲನಿ ಮಾಡೋದ್ರಲ್ಲಿ ಬರೀ ಸ್ಟ್ರಕ್ಚರ್ ಅಷ್ಟೇ ಮಾಡೋದಂತ ಇರಲ್ಲ, ಅದ್ರೊಳಗೆ ಬಹಳಷ್ಟು ಟಾಪಿಕ್ಸ್ ಮೇಲೆ ಕೆಲಸ ಮಾಡೋದಿರತ್ತೆ. ಈ ಎಲ್ಲ ಟಾಪಿಕ್ಸ್ಗಳನ್ನು ನಾವು 11 ಮಂದಿ ಟೀಮಲ್ಲಿ 11 ಜನ ಇದ್ವಿ. ಸೊ ನಾವು ಈ ಟಾಪಿಕ್ಸ್ಗಳನ್ನೆಲ್ಲ ಡಿವೈಡ್ ಮಾಡಿದ್ವಿ, ಅದ್ರ ಮೇಲೆಲ್ಲ ಕೆಲಸ ಮಾಡಿದ್ವಿ. ಆ್ಯಂಡ್ ಯಾವಾಗ ಸಬ್ಮಿಟ್ ಮಾಡಿದ್ವಿ, ನಮ್ಗೆ ಗೊತ್ತಾಯಿತು ನಾವು ವರ್ಲ್ಡ್ 8th standard ಕ್ಯಾಟಗರಿಯಲ್ಲಿ ವರ್ಲ್ಡಲ್ಲಿ ಫಸ್ಟ್ ಪ್ಲೇಸ್ ಸಿಕ್ಕಿದೆ ಅಂತ.
ಅಲ್ಲದೆ ತಂಡವು ನಾಸಾದ ಕೆನಡಿ ಸ್ಪೇಸ್ ಸೆಂಟರ್ಗೆ ಭೇಟಿ ನೀಡಿ ಬಾಹ್ಯಾಕಾಶ ಗ್ಯಾಲರಿಗಳು, ರಾಕೆಟ್ ಲಾಂಚ್ ಪ್ಯಾಡ್ಗಳನ್ನು ವೀಕ್ಷಿಸುವ ಜೊತೆಗೆ ಖಗೋಳ ಯಾತ್ರಿಕರೊಂದಿಗೆ ಸಂವಾದ ನಡೆಸುವ ಅವಕಾಶವನ್ನ ಪಡೆದಿತ್ತು. ಈ ಅನುಭವ ವಿದ್ಯಾರ್ಥಿಗಳಲ್ಲಿ ಬಾಹ್ಯಾಕಾಶ ಸಂಶೋಧನೆ ಮತ್ತು ತಂತ್ರಜ್ಞಾನ ಕ್ಷೇತ್ರದ ಆಸಕ್ತಿಯನ್ನ ಮೂಡಿಸಿದಂತಾಯಿತು.
ಈಗ ಈ ಪ್ರಾಜೆಕ್ಟ್ ಬಗ್ಗೆ ಬಹಳ ಮಂದಿ ಹೇಳಿದ್ದಾರೆ. ಈಗ ನಾವು ಒಂದ್ಸಲ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಅಲ್ಲಿ ನಾವು ISDC ಕಾನ್ಫರೆನ್ಸಲ್ಲಿ ಓರಲ್ ಪ್ರೆಸೆಂಟೇಷನ್ ಮತ್ತು ಪೋಸ್ಟರ್ ಪ್ರೆಸೆಂಟೇಷನ್ ಕೊಟ್ಟಿದ್ವಿ. ಮತ್ತು ನಾವು ಆಸ್ಟ್ರೋನಟ್ಸ್, ಫಾರ್ಮರ್ ಆಸ್ಟ್ರೋನಟ್ಸ್ ಮತ್ತು ಬಹಳ ಸೈಂಟಿಸ್ಟನ್ನು ಮೀಟ್ ಆಗಿದ್ವಿ. ಅವರು ಅವರ ಒಂದು ಲೈಫ್ ಸ್ಟ್ರಗಲ್ಸ್ ಮತ್ತು ಅದನ್ನು ಹೇಗೆ ಓವರ್ಕಮ್ ಮಾಡಿದ್ರು ಮತ್ತು ಅವರು ತಮ್ಮ ಲೈಫ್ಲಿಂದ ಏನು ಲೆಸನ್ ಸಿಕ್ತು ಅವರಿಗೆ, ಅವರು ನಮ್ಮ ಜೊತೆ ಅದನ್ನು ಶೇರ್ ಮಾಡಿದ್ರು. ಅದರಿಂದ ನಮಗೂ ಇನ್ಸ್ಪಿರೇಷನ್ ಸಿಕ್ತು.
ಇಂದು ಕಲಬುರಗಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಶಾಲೆಯ ಸಂಸ್ಥಾಪಕ ಚಕೋರ್ ಮೆಹ್ತಾ ಮಾತನಾಡಿ, ಈ ಸಾಧನೆಯ ಮೂಲಕ ಎಸ್ಆರ್ಎನ್ ಮೆಹ್ತಾ ಸಿಬಿಎಸ್ಇ ಶಾಲೆ ಜಾಗತಿಕ ಶೈಕ್ಷಣಿಕ ವೇದಿಕೆಯಾಗಿ ಗುರುತಿಸಿಕೊಂಡಿದೆ. ಈ ವಿಜ್ಞಾನ ಸಾಧನೆ kalyanakarnataka ದ ಕಿರೀಟಕ್ಕೆ ಮತ್ತೊಂದು ಹೆಮ್ಮೆಯ ಕಂಗಣವಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
SRN Mehta School College managing trustee Chakor Mehta ನಾನು. ಭಾಳ ಚಲೋ ಅನಿಸ್ತಾ ಇದೆ, ಭಾಳ ಹೆಮ್ಮೆ ಅನಿಸ್ತಾ ಇದೆ. ನಮ್ಮ ಸ್ಕೂಲ್ ಹುಡುಗರು ವರ್ಲ್ಡ್ ವೈಡ್ NSS ಅಂತ National Space Settlement Contest USA ನಾಗ ಭಾಳ ವರ್ಷ ನಿಂತ ನಡೀತಾ ಇದೆ. ಅದ್ರಾಗ ಈ ವರ್ಷ ನಾವು ಮೂರ್ ಮಾಡೆಲ್ ಸಲಕ್ ಪಾರ್ಟಿಸಿಪೇಟ್ ಮಾಡಿದ್ವಿ. 27 ಹುಡುಗರು ಪಾರ್ಟಿಸಿಪೇಟ್ ಆಗಿದ್ರು. 27 ಹುಡುಗರ್ನಾಗ ಒಂದ್ ಮಾಡೆಲ್ ಇರಾ ಅಂತ ಹೆಸರಿದೆ. ಇರಾ ಮಾಡೆಲ್ ವರ್ಲ್ಡ್ ವೈಡ್ ಫಸ್ಟ್ ಅಂತ ರೆಕಗ್ನೈಸ್ ಆಗಿದೆ. ಫಸ್ಟ್ ಬೆಸ್ಟ್ ಮಾಡೆಲ್ ಕ್ಯಾಟಗರಿನಾಗ ಫಸ್ಟ್ ಪ್ರೈಸ್ ಸಿಕ್ಕಿದೆ. ಆ 11 ಹುಡುಗರು ಆ ಸ್ಪೇಸ್ ಕಾಲನಿ ಡಿಸೈನ್ ಮಾಡಿದ್ರು. ಆ ಸ್ಪೇಸ್ ಕಾಲನಿನಾಗ ಆಲ್ಮೋಸ್ಟ್ 6,000 ಮಂದಿ ಅಕಾಮಿಡೇಟ್ ಮಾಡ್ಲಿಕ್ಕ self employment, water, vegetation, air ಹ್ಯಾಂಗ್ ಇರ್ಬೇಕು, ಏನೇನ್ ಸಾಧ್ಯ ಇರಬೇಕು, ಎಂಟರ್ಟೈನ್ಮೆಂಟ್ ಸಲಗಿರ್ಲಿ, ಬಿಸ್ನೆಸ್ ಪಾಯಿಂಟ್ ಆಫ್ ವ್ಯೂ ಇರ್ಲಿ, ಆ ಪ್ರಕಾರ. ಮತ್ತು ಪಾಪ್ಯುಲೇಷನ್ ಹೆಚ್ಚಿಗೆ ಆಗಿದ್ರೆ 9,000 ತನ ಅಕಾಮಿಡೇಟ್ ಮಾಡಿದಷ್ಟು ಕೆಪಾಸಿಟಿ ಅಪ್ಲೆ ಸ್ಪೇಸ್ ಕಾಲನಿ ಡಿಸೈನ್ ಇತ್ತು. ಈ ಎಲ್ಲ ಪ್ಯಾರಾಮೀಟರ್ಸ್ ಡಿಸೈನ್ ಆಗಿದ್ಮೇಲೆ ಇದು ನಾಸಾ ಅವ್ರಿಗೆ ಕಂಟೆಸ್ಟ್ ಆ ವೆಬ್ಸೈಟ್ ಪೋರ್ಟಲ್ ಹಾಕಿದ್ಮೇಲೆ ನಮ್ಗೆ ಅದು ರೆಕಗ್ನಿಷನ್ ಸಿಕ್ತು. ಅವ್ರ ಕಡೆಯಿಂದ ಇನ್ವಿಟೇಷನ್ ಲೆಟರ್ ಸಿಕ್ತು. ಅದು ಇನ್ವಿಟೇಷನ್ ಲೆಟರ್ 19th June ನಿಂತ 22nd ಜೂನಿಗ USA ಫ್ಲೋರಿಡಾನಾಗ ಒರ್ಲ್ಯಾಂಡೋ ಸಿಟಿನಾಗ ಅದು ಪ್ರೆಸೆಂಟೇಷನ್ ಕಾನ್ಫರೆನ್ಸ್ ಇತ್ತು. ಕಾನ್ಫರೆನ್ಸ್ ಇಷ್ಟೆಲ್ಲ 11 ಹುಡುಗರು, ಪ್ರಿನ್ಸಿಪಲ್ ಸರ್, ಇನ್ನೊಬ್ರು ಡೈರೆಕ್ಟರ್, ಹಿಂಗ 13 ಹುಡುಗರು ಪಾರ್ಟಿಸಿಪೇಟ್ ಆದ್ರು. ಅದ್ರಾಗ ಓರಲ್ ಪ್ರೆಸೆಂಟೇಷನ್ ಮತ್ತು ಪೋಸ್ಟರ್ ಪ್ರೆಸೆಂಟೇಷನ್ ಇತ್ತು. ಅದ್ರ ಬಹಳ ಕಡಿಮೆ ಮಂದಿಗೆ ಅದು ಅಪರ್ಚುನಿಟಿ ಸಿಗ್ತದ. ಅದ್ರ ಸಲುವಾಗಿ ನಾವು ಮೊದಲು ನಮ್ ಮಾಡೆಲ್ ಇಂದ ವಿಡಿಯೋ ಕಟ್ ಕಳ್ಸಿದ್ರೆ ಅವ್ರು ಸ್ಕ್ರೂಟ್ನಿ ಮಾಡಿ ಅವ್ರು ಸೆಲೆಕ್ಷನ್ ಕೊಡ್ತಾರ. ಆ ಸ್ಕ್ರೂಟ್ನಿನಾಗ one of the best model ಅಂತ ಸ್ಕ್ರೂಟ್ನಿ ಆಯ್ತು. ಅದ್ರ ಸಲುವಾಗಿ ನಮ್ಮ ಹುಡುಗರಿಗೆ ಚಾನ್ಸ್ ಸಿಕ್ತು ಅದ್ರ ಪ್ರೆಸೆಂಟ್ ಮಾಡ್ಲಿಕ್ಕ.
ಶಾಲೆಯ ಆಡಳಿತ ಮಂಡಳಿ, ಶಿಕ್ಷಕರು ಹಾಗೂ ಪೋಷಕರ ಸಹಕಾರದೊಂದಿಗೆ ಸಾಧನೆ ಸಾಧ್ಯವಾಯಿತೆಂದು ಪ್ರಾಂಶುಪಾಲ ರಾಜಶೇಖರ್ ರೆಡ್ಡಿ ತಿಳಿಸಿದರು. ಈ ಸಂದರ್ಭದಲ್ಲಿ ಪಾಲಕರು ಮತ್ತು ವಿದ್ಯಾರ್ಥಿಗಳು ಮಾಧ್ಯಮದೊಂದಿಗೆ ಮಾತನಾಡಿ, ಶಿಕ್ಷಕರ ಪ್ರೇರಣೆ ಹಾಗೂ ನಿರಂತರ ಶ್ರಮದಿಂದ ಈ ಮಟ್ಟದ ಸಾಧನೆ ಸಾಧ್ಯವಾಯಿತೆಂದು ಅಭಿಮಾನ ವ್ಯಕ್ತಪಡಿಸಿದರು. ಈ ಸಾಧನೆ ವಿದ್ಯಾರ್ಥಿಗಳ ವಿಜ್ಞಾನ ಚಿಂತನಾ ಶಕ್ತಿಗೆ ಸಾಕ್ಷಿಯಾಗಿದ್ದು, ಇಂತಹ ಪ್ಲಾಟ್ಫಾರ್ಮ್ಗಳಲ್ಲಿ ಪಾಲ್ಗೊಳ್ಳುವ ಮೂಲಕ ಯುವ ಪೀಳಿಗೆಗೆ ಜಾಗತಿಕ ಮಟ್ಟದ ವಿದ್ವತ್ತಾಣಗಳಲ್ಲಿ ತನ್ನ ಪ್ರತಿಭೆಯನ್ನ ತೋರಿಸಿಕೊಳ್ಳುವ ಅವಕಾಶ ಸಿಗುತ್ತದೆ ಎಂಬುದು ಸ್ಪಷ್ಟವಾಗಿದೆ.
ಪ್ರಾಜೆಕ್ಟ್ ಸ್ಟಾರ್ಟ್ ಆಗೋ ಒಂದು ಪಾರ್ಟಿಸಿಪೇಟ್ ಆಗೋ ಸಂದರ್ಭದಲ್ಲಿ ನನ್ನ ಮಗ ಶರಣ್ ಪಪ್ಪ ಇವ್ರು ಏನು ಹೇಳಿದ್ರು ಅಂತಂದರೆ, ಸರ್ ನನ್ನ ಅಪ್ಪ ನಾನು ಹೀಗೆ ಪಾರ್ಟಿಸಿಪೇಟ್ ಮಾಡ್ಬೇಕಂತ ಇದ್ದೀನಿ, ಏನಂತಿದ್ದೀರಾ ಅಂತ. 100% ಪಾರ್ಟಿಸಿಪೇಟ್ ಮಾಡಪ್ಪ, ನಾ ಎಲ್ಲದೂ ಸಪೋರ್ಟ್ ನಾನು ಮಾಡ್ತಿದ್ದೀನಿ, ನೀವು ಮುಂದುವರೆದೇ ನನಗೆ ಬೇಕು ಅಂತ ನಾನು ಹೇಳಿದೆ ಸರ್. ತದನಂತರ ಅದು ಪ್ರಾಜೆಕ್ಟು ಸ್ಟಾರ್ಟ್ ಆಯಿತು. ನಮಗೆ ಎಷ್ಟು ಒಂದು ನನ್ನ ಮಗ ಮೊದಲು ಮನೆಗಿದ್ದಾಗೂ ಕೂಡ ಸ್ಪೇಸ್ ರಿಲೇಟೆಡ್ ಕೆಲವೊಂದು ಕ್ಲಿಪ್ಸನ್ನು ನೋಡ್ತಾ ಇದ್ದ. ಅದಕ್ಕೆ ನನಗೆ ಅನಿಸಿತು he is interested in this field. ಅದು TV ವಿಡಿಯೋದಲ್ಲಿ ಆಗಲಿ ಮೊಬೈಲಲ್ಲಿ ಆಗಲಿ, ಮಕ್ಕಳು ಮೊಬೈಲ್ ನೋಡಿದ್ರೆ ಹಾಳಾಗ್ತವಂತಲ್ಲ, ಮೊಬೈಲಲ್ಲಿ ಏನು ನೋಡ್ತಾರ ಅಂತ ನಾವು ಅಬ್ಸರ್ವ್ ಮಾಡಬೇಕು ಪೇರೆಂಟ್ಸ್. ಆ ಒಂದು ಇಂಟ್ರೆಸ್ಟ್ ಅವ್ರಿಗೆ ಕ್ರಿಯೇಟ್ ಆಗ್ತದೆ. ಇಂಥ ಒಂದು ಅಪರ್ಚುನಿಟಿ ಸಿಕ್ಕಾಗ ಅವ್ರದ್ದು ಭವಿಷ್ಯವನ್ನು ರೂಪಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಅಂತ ಈ ಮೂಲಕ ನಿಮ್ಮ ಮೂಲಕ ನಾನು ಹೇಳ್ತೇನೆ ಸರ್.
ಈ ಸಂದರ್ಭದಲ್ಲಿ SRN Mehta managing trust Chakora Mehta ಹಾಗೂ SRN Mehta CBSE board ಪ್ರಾಂಶುಪಾಲರಾದ ರಾಜಶೇಖರ್ ರೆಡ್ಡಿ ಸೇರಿದಂತೆ ಶಿಕ್ಷಕ ಸಿಬ್ಬಂದಿ ವರ್ಗ, ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಸರ್, ನಮ್ಮ ಮಗಳು Sanika ಜಾಜಿ ಏನಿದ್ದಾಳೆ, she is a part of Team Era. Team Era ಏನಿದೆ, SRN Mehta ಹುಡುಗರು 11 ಜನ ಕಲ್ತೇನಿದೆ ಒಂದು ಟೀಮ್ ಆಗಿ ವರ್ಕ್ ಮಾಡಿ ಅದು ಸ್ಪೇಸ್ ಸೆಟಲ್ಮೆಂಟ್ ಕಾಂಟೆಸ್ಟ್ ಅಂತ ISDCನವರು ಕಂಡಕ್ಟ್ ಮಾಡ್ತಾರೆ. ಸೊ ಇದು ನಾಸಾನವ್ರು ಏನಿದೆ, ನಾಸಾದೊಂದು ಡಿವಿಷನ್ ISDC ಅಂತ. ಪ್ರತಿ ವರ್ಷ ಏನಿದೆ ಅವರು ಕಾಂಟೆಸ್ಟ್ ಕಂಡಕ್ಟ್ ಮಾಡ್ತಾರೆ. ಅದರಲ್ಲಿ ನಮ್ಮ ಹುಡುಗರದು ಪ್ರಾಜೆಕ್ಟ್ ಸೆಲೆಕ್ಟ್ ಆಗಿ ಅವ್ರೇನಿದೆ ಅಮೇರಿಕಾಯಿಂದ ಇನ್ವಿಟೇಷನ್ ಬಂದು ಅವ್ರಿಗೇನಿದೆ ಹೋಗಕ್ಕೆ ಅವಕಾಶ ಸಿಕ್ಕಿದ್ದಕ್ಕೆ ನಮಗೆ ತುಂಬಾ ತುಂಬಾ ಖುಷಿಯಾಗಿದೆ.